ಸಿ ಸಿ ಸೆಕ್ರೆಟ್ರಿ ವೀಕ್ಷಕರು ಹಾಗೂ ನಮ್ಮ ಉಸ್ತುವಾರಿ ವಹಿಸಿರುವಂಥ ಅಭಿಷೇಕ್ ಜಿ ಅವರು ಬಂದಿದ್ದರು. ಅವ್ರ ಜೊತೆ ನಮ್ಮ ಕರ್ನಾಟಕದಿಂದ ಕರ್ನಾ ಮೂಲ ಬೆಂಗಳೂರಲ್ಲಿ ವೆಂಕಟೇಶ್ ಅಂತ ಅವರು ನಮ್ಮ ಜಿಲ್ಲಾದಲ್ಲಿ ಸೆಕ್ರೆಟ್ರಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಏನು ಚುನಾವಣೆ ಸೋತ ನಂತರ ಏನು ಬೆಳವಣಿಗೆ ನಡೆಸ್ಕೋಬೇಕು ಕಾಂಗ್ರೆಸ್ ಪಾರ್ಟಿಯಲ್ಲಿ ಅಂತ ಅದೊಂದು. ಆಮೇಲೆ ಸುಮಾರು ಎರಡು ವರ್ಷ ಆಗಿದೆ, ಎಲ್ಲ ನಿಷ್ಠಾವಂತ ಕಾರ್ಯಕರ್ತರಿಗೆ ಏನೇನು ನಾವು ಆಶ್ವಾಸನೆ ಕೊಟ್ಟಿದ್ವಿ ಅದನ್ನು ಈಡೇರಿಸಬೇಕು ಅಂತ ಒಂದು ಆಶ್ವಾಸನೆ ಕೊಟ್ಟು, ಏನಿವತ್ತು ಸರ್ಕಾರ ಏನಿವತ್ತು ಆಯೋಜನೆ ಮಾಡಿದೆ ಐದು ಗ್ಯಾರಂಟಿಗಳು ಹಾಗೂ ಸರ್ಕಾರ ಬಂದಂಥ ಅನುದಾನಗಳು ಸರಿಯಾಗಿ ಬರ್ತಾ ಇಲ್ವಾ ಅಂತ ಅದನ್ನು ವಿಚಾರಿಸ್ಕೊಂಡು ಅದನ್ನು ವಿಶ್ಲೇಷಣೆ ಮಾಡಿ ಮುಂಬರುವ ದಿನಗಳಲ್ಲಿ ಏನು ಈ ಸೀನಿಯರ್ಸು ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಯಾವುದೋ ಒಂದು ಜಾಗದಲ್ಲಿ ಅವಕಾಶ ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಆ ಮಾತು ನಂತರ ಯಾಕಪ್ಪ ಅಂದರೆ ಇದು ಡಿಲೇ ಆಗಿದ್ದು because of small litigation ಇತ್ತು, ಸಿ ಎಮ್ದು ಅದು ಇದು ಅಂದ್ಕೊಂಡು ಅದು ದೊಡ್ಡ ಕತೆ. ಇದೆಲ್ಲ ಮುಗಿಸಿದ ಮೇಲೆ ನನ್ನ ಲೆಕ್ಕ ಪ್ರಕಾರ ವಿತಿನ್ ಟೂ ತ್ರೀ ಮಂತ್ಸಲ್ಲೇ ಎಲ್ಲ ಸಮುದಾಯದವರಿಗೆ, ಎಲ್ಲ ಜನಾಂಗದವರಿಗೆ, ಸೀನಿಯರ್ಸ್ಗೂ ಜೂನಿಯರ್ಸ್ಗೂ ಎಲ್ರಿಗೂ ಅವಕಾಶ ಮಾಡಿಕೊಡುವಂಥ ಭರವಸೆ ನಮಗೆ ಅಭಿಷೇಕ್ ಅವರು ಕೊಟ್ಟಿದ್ದಾರೆ, ವೆಂಕಟೇಶ್ ಅವರು ಕೊಟ್ಟಿದ್ದಾರೆ, ನಮ್ಮ ಕೋಲಾರ ಶಾಸಕರಾದ ಮತ್ತು ಮಂಜುನಾಥ್ ಅವರು ಕೊಟ್ಟಿದ್ದಾರೆ, ಜಿಲ್ಲಾ ಅಧ್ಯಕ್ಷರು ಕೊಟ್ಟಿದ್ದಾರೆ, ನಮ್ಮ ನಿಮ್ಮ ಹುಡುಗ ಆದಿನಾರಾಯಣನೂ ಇದ್ದ, ಆದಿನಾರಾಯಣನೂ ಮಾತು ಕೊಟ್ಟಿದ್ದಾನೆ. ಹಂಗಾಗಿ ನನ್ನ ಲೆಕ್ಕ ಪ್ರಕಾರ ವಿತಿನ್ ಟೂ ತ್ರೀ ಮಂತ್ಸಲ್ಲೇ ಎಲ್ಲ ಸರಿಹೋಗುತ್ತೆ ಅಂತ ನನ್ನ ಭಾವನೆ, ನನ್ನ ಅನಿಸಿಕೆ.
ಅದೇ ರೀತಿ ನಿಮ್ಮ ಅಭ್ಯರ್ಥಿ ಆದಿನಾರಾಯಣ ಮೇಲೆ ಕೆಲವು ಅಸಮಾಧಾನ ನಡೆಯುತ್ತೆ, ಹಾಗೆ ಒಂದು ಸ್ವಲ್ಪ
ಏನು ಅಸಮಾಧಾನ ಇಲ್ಲಿ ಏನಾಗುತ್ತೆ ಅಂದರೆ ಕಾಂಗ್ರೆಸ್ ಪಾರ್ಟಿನಲ್ಲಿ ಅಸಮಾಧಾನಕ್ಕೆ ಜಾಗನೇ ಇಲ್ಲ.
ಏನಿಲ್ಲ.
ಯಾಕಪ್ಪ ಅಂದರೆ ಇದು ದೊಡ್ಡ ಪಾರ್ಟಿ, ಕಾಶ್ಮೀರ್ ಟು ಕನ್ಯಾಕುಮಾರಿ ಕಾಂಗ್ರೆಸ್ ಇದೆ. ಕಾಂಗ್ರೆಸ್ ಪಾರ್ಟಿ ಬಿಫೋರ್ ಇಂಡಿಪೆಂಡೆನ್ಸಿಂದ ಕಟ್ಕೊಂಡ್ಬಂದಿರುವಂಥ ಪಾರ್ಟಿ ಇದು. ಅಸಮಾಧಾನ ಅದಕ್ಕೆ ಇಂಪಾರ್ಟೆಂಟ್ ಏನಾಗಿದೆ, ಅವ್ರು ಕೂಗು ಹೇಳ್ಕೊಂಡಿದ್ದಾರೆ, ಅದಕ್ಕೆ ಎಲ್ಲ ಬಟ್ ವಿತಿನ್ ಟೂ ತ್ರೀ ಡೇಸಲ್ಲಿ ನಾವು ಅದೇ ಇವಾಗ ಕೊತ್ತು ಮಂಜುನಾಥ್ ಮಾತಾಡಿದ್ದಾರೆ, ನಾನು ಈ ಬಗ್ಗೆ ಮಾತಾಡಿಸಿ ಅದಕ್ಕೊಂದು ಇದು ಮಾಡೋಣ ಅಂತ ಹೇಳಿದ್ದಾರೆ. ಅದು ಅದೇ ದೊಡ್ಡ ಇಶ್ಯೂ ಅದಲ್ಲ. ಯಾಕಂದರೆ ಸಾಮಾನ್ಯ ಬಸ್ಸ ಸೀಟ್ ಸಿಕ್ಕಿದಾಗ ಸೀಟ್ ಇಲ್ಲ ಅಂತಾರೆ, ಅದು ಮಾಮೂಲಿ ಆಗುತ್ತೆ. ನೆಕ್ಸ್ಟ್ ಮುಂದೆ ಸೀಟ್ ಸಿಕ್ಕಿದಾಗ ಅವ್ರು ಇಲ್ಲಿ ಇನ್ನೊಬ್ಬ ಹತ್ತಾನೆ ಬಸ್ ಸೀಟ್ ಸಿಗುತ್ತೆ, ಅದು ತೊಂದರೆ ಅಲ್ಲ. ಅದು ದೊಡ್ಡ ಇಶ್ಯೂ ಮಾಡಿಲ್ಲ. ಅದು ಸುಮ್ಮನೆ ಹುಡುಗ ಕೇಳಿದ್ದಾರೆ, ಕೇಳೋದು ತಪ್ಪೇನಿಲ್ಲ. ಹುಡುಗ ಕೇಳೋದ್ರಲ್ಲಿ ಒಂದು ಅವಕಾಶ ನಮಗೂ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಖಂಡಿತ ಅವಕಾಶ ಮಾಡಿಕೊಡುವಂಥ ಜವಾಬ್ದಾರಿ ನಾಯಕರು ಒತ್ಕೋಬೇಕು. ಆಮೇಲೆ ಯಾವುದೇ ಕಾರಣಕ್ಕೆ ನಾಯಕರನ್ನು ಬಿಟ್ಟು ನಾವು ಒಬ್ಬೊಬ್ಬರ ಕೆಲಸ ಮಾಡಿದ್ರೆ ಇದಕ್ಕೆಲ್ಲ ಕಾರಣ ಆಗುತ್ತೆ. ಹಂಗಾಗಿ ನಾವು ಅದನ್ನೆಲ್ಲ ಮಾತಾಡಿದ್ದೀವಿ. ಇನ್ಫ್ಯಾಕ್ಟ್ ನೀವು ಕೇಳಿದ್ ನೋಡೋದು ಗೊತ್ತಿಲ್ಲ, ನಾನು ನನ್ನ ಜೊತೆ ಮಾತಾಡಿದವಾಗ ನಮ್ಮ ಕೋಲಾರ ಶಾಸಕರು ಅಣ್ಣ ಇವತ್ತು ನಾನು ಕೂತ್ಕೊಂಡು ಮಾತಾಡ ಹೇಳಿದ್ದಾರೆ. ಇದಕ್ಕೆಲ್ಲ ಏನಿಲ್ಲ, ಎಲ್ಲ ನಮ್ಮ ಹುಡುಗರೇ, ನಮ್ಮ ಮಗುವನೇ ನಮ್ಮಲ್ಲಿ ಗಲೀಜಾಗುತ್ತೆ, ನಮ್ಮ ನಮ್ಮ ಹುಡುಗರು ಸಾಯಿಸ್ತೇವೆ, ಕೊಯ್ದಾಕ್ತೀವ? ಏನಿಲ್ಲ. ಜಾಸ್ತಿ ಆದರೆ ಕಳ್ಕೊಳ್ತೀವಿ, ಬಟ್ಟೆ ಚೇಂಜ್ ಮಾಡ್ಕೊಳ್ತೇವೆ. ಎಲ್ಲ ನಮ್ಮ ಹುಡುಗರು ಮಾಡೋ ಕೆಲಸನೇ, ಏನಾಗಲ್ಲ. ನಮ್ಮ ಹುಡುಗರು ನಮ್ಮ ಮನೆ ನಮ್ಮ ಫ್ಯಾಮ್ಲಿ ಇದ್ದಂಗೆ ಅದನ್ನೆಲ್ಲ ಸರಿಪಡಿಸ್ತೀವಿ ಅಂತ ನಿಮ್ಮ ವಾಹಿನಿ ಮುಖಾಂತರ ನಮ್ಮ ಹುಡುಗರಿಗೆ, ನಮ್ಮ ಪಾರ್ಟಿ ವರ್ಕರ್ಸ್ಗೆ, ನಮ್ಮ ಪಾರ್ಟಿ ಸೀನಿಯರ್ಸ್ಗೆ ಹೇಳ್ತಾ ಇದ್ದೀವಿ. ನಮಸ್ಕಾರ.
ಸರ್, ಪಕ್ಷದಲ್ಲೇ ಇಟ್ಕೊಂಡು ಕೆಲವರು ಆಡಿಯೋ ನನ್ನ ಹತ್ರ ಇದೆ, ಅವ್ರನ್ನ ನಿರ್ದಾಕ್ಷಿಣ್ಯವಾಗಿ ಕಿತ್ತಾಕ್ಬೇಕು ಅಂತ ಒಂದು.
ಅದು ಎಲ್ಲ not only Mulbagal, not only Kolar, not only Kanyakumari, ಅದು ಬೀದರ್ ಆಗ್ಬೋದು, ಏನೋ ಎಲ್ಲದಲ್ಲೂ, even U P M P ಎಲ್ಲರಲ್ಲೂ ಇದೆ ಅದು. ಪಾರ್ಟಿಯಲ್ಲಿ ಇದ್ಕೊಂಡು ಮಾಡೋದು ಅದು ಇದು ಅಂತ ಅದು ಹೇಳ್ಕೊಟ್ಟಿರೋದು ದೊಡ್ಡ ನಾಯಕರು ಹೇಳ್ಕೊಟ್ಟಿದ್ದಾರೆ. ನಮ್ಮ ತಾಲೂಕು ಕಮ್ಮಿ ಇದೆ, ಒಂದೆರಡು ಇರ್ಬೋದೇನೋ ಗೊತ್ತಿಲ್ಲ ನನಗೆ. ಅದನ್ನೇ ದೊಡ್ಡದಾಗಿ ಇಶ್ಯೂ ಮಾಡ್ಕೊಂಡು ಹೋಗಿ ಎಲ್ಲಿಲ್ಲ, ಯಾವ ಪಾರ್ಟಿಯಲ್ಲಿ ಇಲ್ಲ. ವಿಧಾನಸೌಧದಲ್ಲಿ ವಿಡಿಯೋ ಮಾಡ್ಕೊಂಡು ತೋರಿಸ್ತಾರೆ ಜನ, ಆ ಮಟ್ಟಕ್ಕೆ ಹೋಗಿದೆ ಮೀಡಿಯಾ. ಹಂಗಾಗಿ ಅದೇನಿಲ್ಲ, ನೀವು ಸುಮ್ಮನೆ ವಿಡಿಯೋ ಮಾಮೂಲಿ ಇವಾಗೆಲ್ಲ ಕಂಪ್ಲೀಟ್ ಮಾತಾಡ್ತಾರೆ. ಎಸ್ಪೆಷಲಿ ಬೇರೆ ತಾಲೂಕಿಗೆ ಬೇರೆ ಡಿಸ್ಟ್ರಿಕ್ಟ್ ಕಂಪೇರ್ ಮಾಡಿದ್ರೆ ನಮ್ಮ ತಾಲೂಕಲ್ಲಿ ಇವತ್ತು ಕಾಂಗ್ರೆಸ್ಸು ಈ ಕಡೆ ಬೇರೆ ಪಾರ್ಟಿಗಳ ಜೊತೆ ಹೊಂದಾಣಿಕೆ ಇರ್ತಾರೆ ಬಿಟ್ಟು ಮಾತಾಡಿಕೊಂಡು ಎಲೆಕ್ಷನ್ ಟೈಮಲ್ಲಿ ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಾಂದರೆ ಈ ಮಟ್ಟಕ್ಕೆ ಬರ್ತಾ ಇರಲಿಲ್ಲ. ನೋಡಿ, ಇವಾಗ ನೋಡ್ದಲ್ಲ, ದುಡ್ಡು ಕೊಟ್ಟು ಬಂದಿದ್ದ ಜನ ಅಲ್ಲೇನಿಲ್ವಲ್ಲ ಅಭಿಮಾನದಿಂದ. ಯಾಕಪ್ಪ ಅಂದರೆ ಈ ನಮ್ಗೆ ಹುಡುಗರಿಗೆ ಎಲ್ಲಿ ಬೇಜಾರಾಗುತ್ತೆ ಅಂದರೆ, ಕರೆಕ್ಟಾಗಿ ಅವ್ರ ಜಾಗ ಹಾಕಿ ಕ್ಲೀನಾಗಿ ಎಲ್ಲ ಬಡಿಸೋದು ಚೆನ್ನಾಗಿ ಆಗುತ್ತೆ. ಊಟ ಬಡಿಸ್ಬೇಕು ಅಂತ ನಮ್ಮ ಉದ್ದೇಶ ಹುಡುಗರು, ಬೇರೆ ಏನೂ ಇಲ್ಲ. ಸುಮ್ಮನೆ ಬೀದಿ ಪಾಲಾಗುತ್ತೆ, ಒಂದು ಟೇಬಲ್ ಅಚ್ಚುಕಟ್ಟಾಗಿ ಊಟ ಬಡಿಸ್ಬೇಕು ಅನ್ನೋ ಒಂದೇ ಉದ್ದೇಶ ನಮ್ಮ ಹುಡುಗ ನಿನ್ನೆ ಮಾತಾಡಿದ್ದು. ಅದು ನಾನು ಮಾತಾಡಿದ್ದೀನಿ. ಹುಡುಗರು ರೆಡಿ ಆಗ್ತಾರೆ, ದೊಡ್ಡವರು ರೆಡಿ ಆಗ್ತಾರೆ, ಏನು ತೊಂದರೆ ಇಲ್ಲ.
ಕಳೆದ ಕೋಮಲ್ ಇರ್ಬೋದು, ಹಾಗೆ ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, ಸೋಲಿಗೆ ಕಾರಣ ಏನು?
ಅದು ಅದ್ರ ಬಗ್ಗೆ ನಾನು ಇವಾಗ ಮಾತಾಡಲಿ, ಯಾಕಂದರೆ ಅದು ಸಪ್ರೇಟಾಗಿ ಮಾತಾಡ್ತೀನಿ. ಯಾಕಂದರೆ ಆ ಗಬ್ಬನ್ನು ಇದಕ್ಕೆ ಹಾಕೋದು ಬೇಡ ಅಂತ. ಯಾಕಂದರೆ ಸಂಪೂರ್ಣವಾಗಿ ಕೋಆಪರೇಟಿವ್ ಸಿಸ್ಟಮ ಇಲ್ಲವೇ ಇಲ್ಲ. ಅದ್ರ ಬಗ್ಗೆ ನಾನು ಮಾತಾಡಕ್ಕೆ I am not ready. ನಾವು ಇದ್ರ ಬಗ್ಗೆ ನಾನು ಮಾತಾಡ್ತೀನಿ. ಅದೇನಿದೆ ಕೊಂಡ್ಕೊಳ್ಳೋದಷ್ಟೇ, ಆಕ್ಷನ್ ಕೂಗೋದು, ಅದ್ರ ಬಗ್ಗೆ ನಾನೇ ಮಾತಾಡಬೇಕು. ಓಕೆ, thank you.
ಅಲ್ಲ, ಈ ಸಣ್ಣ ಈ ತರ ರೈತರ ಚುನಾವಣೆಗಳು ಕೂಡ ಇಷ್ಟು ಒಂದು
ಕೂಲಂಕುಷವಾಗಿ ನಾನು ಮಾತಾಡ್ತೀನಿ. ಒನ್ ಅವರ್ ಟೈಮ್ ಕೊಡ್ತೀನಿ ಬೇಕಾದ್ರೆ ನಾನು. ಒನ್ ಅವರ್ ಒಂದೊಂದು ಇಂಚಿಂಚು ಬೇಕಾದ್ರೆ ನಾನು ಮಾತಾಡ್ತೀನಿ. ನನಗೆಲ್ಲ ಮಾಹಿತಿ ಇದೆ, ಯಾವ್ಯಾವ್ದು ಏನೇನು ಎಲ್ಲ ಕಂಪ್ಲೀಟ್ ಗೊತ್ತು ನನಗೆ. ಅದ್ರ ಬಗ್ಗೆ ಇಲ್ಲಿ ಮಾತಾಡೋಕ್ಕೆ ಸೂಕ್ತ ಸಮಯ ಅಲ್ಲ, ಸಂದರ್ಭನೂ ಅಲ್ಲ. ಓಕೆನಾ? Thank you. Any questions mister?
ಈಗ ತಾಲೂಕು ಅಧ್ಯಕ್ಷ ಇದ್ರದ್ದು ಆಯ್ಕೆ ಆಗಿಲ್ಲ.
ಪಕ್ಷದಲ್ಲಿ ನಿರ್ಧಾರ ಮಾಡಿ.
ಹ್ಞೂ
ಯಾರಿದ್ದಾರೆ?
ಹಾಂ,
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ರೇಸಲ್ಲಿ ಯಾರಿದ್ದಾರೆ?
ಅದು ಇದು ಕಾಂಗ್ರೆಸ್ ಪಾರ್ಟಿ, ಇದಕ್ಕೆ ಒಂದು ಸಿದ್ಧಾಂತ ಇದೆ, ಸಿದ್ಧಾಂತ ಇದೆ.
ಹೈಕಮಾಂಡ್ ಇದೆ.
ಆ ಸಿದ್ಧಾಂತ ಪ್ರಕಾರ ಸಿದ್ಧಾಂತ ತಗೊಂಡು ಯಾರು ಮಾಡಬೇಕು, ಹೆಂಗೆ ಮಾಡ್ಬೇಕು, ಏನು ಮಾಡ್ಬೇಕು ಅಂತ ಅವ್ರಿಗೆ ಆಲ್ರೆಡಿ ಗೊತ್ತಿರ್ತದೆ. ಅದಕ್ಕೆ ಒಂದು ರಿಪೋರ್ಟ್ ಇರ್ತದೆ, ಲೋಕಲ್ ರಿಪೋರ್ಟ್ ತಗೊಂಡು ಅದ್ರ ಪ್ರಕಾರ ತಕ್ಕದಾದ ಒಂದು ಕ್ಯಾಂಡಿಡೇಟನ್ನು ಆರಿಸ್ತಾರೆ ಅಂತ ನನ್ನ ನಂಬಿಕೆ.